ಬಿಗ್ ಬಾಸ್ನಲ್ಲಿ ಚಿಕ್ಕ ಚಿಕ್ಕ ವಿಷಯಕ್ಕೂ ಜಗಳ ಆಡೋದು ಕಾಮನ್ ಆಗಿಬಿಟ್ಟಿದೆ. ಅದರಲ್ಲೂ ಇತ್ತೀಚೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟ ರಿಷಾ ಗೌಡ ತಮ್ಮದಲ್ಲದ ವಿಷಯಕ್ಕೆ ಹೆಚ್ಚಾಗಿ ತಲೆ ಹಾಕ್ತಾರೆ ಅನ್ನೋದು ವೀಕ್ಷಕರ ಅಭಿಪ್ರಾಯವಾಗಿದೆ. ಈ ಬೆನ್ನಲ್ಲೇ ಇದೀಗ ಗಿಲ್ಲಿ ನಟ ಹಾಗೂ ರಿಷಾ ಗೌಡ ಮಧ್ಯೆ ಜೋರು ಜೋರು ಜಗಳವಾಗಿದೆ. ಜಗಳದಲ್ಲಿ ಗಿಲ್ಲಿಯನ್ನ ತಳ್ಳಿ ಹಲ್ಲೆ ಮಾಡಿದ ರಿಷಾ ಬಿಗ್ ಬಾಸ್ ನಿಯಮಗಳ ತಪ್ಪಿಗೆ ಸಿಕ್ಕಿಹಾಕಿಕೊಂಡಿದ್ದಾರೆ. ಈ ಘಟನೆಯಿಂದ ಇವರ ಎಲಿಮಿನೇಷನ್ ಖಚಿತವೇ ಎಂದು ಪ್ರಶ್ನೆಗಳು ಎದ್ದಿವೆ. ಏನಿದು ಘಟನೆ? ಅಸಲಿಗೆ ಬೆಳಗ್ಗೆದ್ದು ರಿಷಾ ಸ್ನಾನಕ್ಕೆ ಹೋಗಿದ್ದರು. ಈ ವೇಳೆ ರಿಷಾ ಬಕೆಟ್ ಕೊಡೋದಿಲ್ವಾ? ಕೊಡೋದಿಲ್ಲ ಅಂತ ಹೇಳು, ನಾನೇನು ಮಾಡಬೇಕೋ ಮಾಡ್ತೀನಿ ಅಂತ ಗಿಲ್ಲಿ ನಟ ಹೇಳಿದರು. ಬಳಿಕ ಕೋಪದಲ್ಲಿದ್ದ ಗಿಲ್ಲಿ ರಿಷಾ ಸೂಟ್ಕೇಸ್ನಲ್ಲಿದ್ದ ಬಟ್ಟೆಗಳನ್ನೆಲ್ಲ ತಂದು ಬಾತ್ರೂಮ್ ಏರಿಯಾಗೆ ಗಿಲ್ಲಿ ನಟ ಹಾಕಿದರು. ಇದನ್ನ ಕಂಡು ಸಿಕ್ಕಾಪಟ್ಟೆ ಗರಂ ಆದ ರಿಷಾ ಗಿಲ್ಲಿ ಏಯ್ ಏನ್ ಮಾಡಿದ್ದೀಯಾ ಅಂತ ಜೋರಾಗಿ ಕಿರುಚುತ್ತಾರೆ. ಅಷ್ಟೇ ಅಲ್ಲದೆ ಗಿಲ್ಲಿಗೆ ರಿಷಾ ಗೌಡ ಹೊಡೆದಿದ್ದಾರೆ. ಚೀಪ್ ಚೀಪ್ ತಮಾಷೆ ಮಾಡ್ತಿದ್ದೀಯಾ ಅಂತ ಗಿಲ್ಲಿ ಮೇಲೆ ಕೂಗಾಡುವ ರಿಷಾ ಗಿಲ್ಲಿ ಬಟ್ಟೆಗಳನ್ನೆಲ್ಲ ಕಿತ್ತು ಹಾಕಿದ್ದಾರೆ. ಗಿಲ್ಲಿಗೆ ಹೊಡೆದಿದ್ದಷ್ಟೇ ಅಲ್ಲ, ಗಿಲ್ಲಿನ ರಿಷಾ ಜೋರಾಗಿ ತಳ್ಳಿದ್ದಾರೆ ಕೂಡ. ಬಿಗ್ ಬಾಸ್ ನಿಯಮಗಳ ಅನುಸಾರ ಯಾರೂ ಯಾರ ಮೇಲೂ ಕೈಮಾಡುವಂತಿಲ್ಲ. ಈ ನಿಯಮದ ಅನುಸಾರ ರಿಷಾ ಎಲಿಮಿನೇಟ್ ಆಗ್ತಾರಾ ಅನ್ನೋ ಪ್ರಶ್ನೆಗಳು ಎದ್ದಿವೆ. ಈ ಹಿಂದೆ ರವಿ ಮುರೂರು ಮೇಲೆ ಹುಚ್ಚ ವೆಂಕಟ್ ಕೈ ಮಾಡಿದ್ದರು. ಕಿಚ್ಚ ಸುದೀಪ್ ಕ್ಷಣದಲ್ಲಿಯೇ ಎಲಿಮಿನೇಟ್ ಮಾಡಿದ್ದರು. ಸಮೀರ್ ಆಚಾರ್ಯ ಮೇಲೆ ಸಂಯುಕ್ತ ಹೆಗ್ಡೆ ಕೈ ಮಾಡಿ ಏಕಾಏಕಿ ಹೊರಬಂದಿದ್ದರು. ಇನ್ನೂ ಕಳೆದ ಸೀಸನ್ನಲ್ಲಿ ಲಾಯರ್ ಜಗದೀಶ್ ಅವರನ್ನ ತಳ್ಳಿದ್ದಕ್ಕೆ ರಂಜಿತ್ ಎಲಿಮಿನೇಟ್ ಆಗಿದ್ದರು. ಹೆಣ್ಮಕ್ಕಳ ಮೇಲೆ ಅಸಭ್ಯವಾಗಿ ಮಾತನಾಡಿದ್ದ ಲಾಯರ್ ಜಗದೀಶ್ ಅವರನ್ನ ಬಿಗ್ ಬಾಸ್ ಹೊರಕಳುಹಿಸಿದ್ದರು. ಇದೀಗ ರಿಷಾ ಮೇಲೆ ಬಿಗ್ ಬಾಸ್ ಕ್ರಮ ಕೈಗೊಳ್ತಾರಾ? ಬಿಗ್ ಬಾಸ್ ರೂಲ್ಸ್ ಪ್ರಕಾರ ಯಾವುದೇ ಸಂದರ್ಭದಲ್ಲಿ ಸ್ಪರ್ಧಿಯರು ಒಬ್ಬರ ಮೇಲೊಬ್ಬರು ಕೈಮಾಡುವುದು ಅಥವಾ ದೈಹಿಕ ಹಲ್ಲೆ ನಡೆಸುವುದು ನಿಷೇಧ. ಈ ರೂಲ್ಸ್ ಅನ್ನು ಬ್ರೇಕ್ ಮಾಡಿದ್ದಲ್ಲಿ ಎಲಿಮಿನೇಷನ್ ಅಥವಾ ತಕ್ಷಣ ಅವರನ್ನ ಹೊರಗೆ ಕಳುಹಿಸುವುದು ಖಚಿತ. ಉದಾಹರಣೆಗೆ, ಈ ಹಿಂದೆ ರವಿ ಮುರೂರು ಮೇಲೆ ಹುಚ್ಚ ವೆಂಕಟ್ ಕೈ ಮಾಡಿದ್ದರು. ಕಿಚ್ಚ ಸುದೀಪ್ ಕ್ಷಣದಲ್ಲಿಯೇ ಅವರನ್ನ ಎಲಿಮಿನೇಟ್ ಮಾಡಿದ್ದರು. ಸಮೀರ್ ಆಚಾರ್ಯ ಮೇಲೆ ಸಂಯುಕ್ತ ಹೆಗ್ಡೆ ಕೈ ಮಾಡಿ ಏಕಾಏಕಿ ಬಿಗ್ ಬಾಸ್ನಿಂದ ಹೊರಬಂದಿದ್ದರು. ಇನ್ನೂ ಕಳೆದ ಸೀಸನ್ನಲ್ಲಿ ಲಾಯರ್ ಜಗದೀಶ್ ಅವರನ್ನ ತಳ್ಳಿದ್ದಕ್ಕೆ ರಂಜಿತ್ ಎಲಿಮಿನೇಟ್ ಆಗಿದ್ದರು. ಹೆಣ್ಮಕ್ಕಳ ಮೇಲೆ ಅಸಭ್ಯವಾಗಿ ಮಾತನಾಡಿದ್ದ ಲಾಯರ್ ಜಗದೀಶ್ ಅವರನ್ನ ಬಿಗ್ ಬಾಸ್ ಹೊರಕಳುಹಿಸಿದ್ದರು. ಇದೀಗ ರಿಷಾ ಮೇಲೆ ಬಿಗ್ ಬಾಸ್ ಕ್ರಮ ಕೈಗೊಳ್ತಾರಾ? ಕಾದು ನೋಡಬೇಕು.